ಶರಣು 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 ಗುರು ಸಾರ್ವಭೌಮ ಶರಣು.
ಜಯನಗರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಮಂತ್ರಾಲಯ ಶ್ರೀಗಳಿಂದ ಜಲಪೂರ್ಣ ತ್ರಯೋದಶಿಯ ಪ್ರಯುಕ್ತ ಗಂಗಾ ಪೂಜಾ. ಜಯನಗರದ ಐದನೇ ಬಡಾವಣೆಯ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪರಮ ಪೂಜ್ಯ ಶ್ರೀ ಸಾವಿರದ ಎಂಟು ಸುಬುಧೇಂದ್ರ ತೀರ್ಥ ಶ್ರೀ ಪಾದಾಂಗಳವರು ಸಂಚಾರ ನಿಮಿತ್ತ ತಮಿಳುನಾಡಿನ ಶ್ರೀರಂಗಂನ ಶ್ರೀರಂಗನಾಥ ಕ್ಷೇತ್ರದಿಂದ ಬೆಂಗಳೂರಿನ ರಾಯರ ಸನ್ನಿಧಿಗೆ ಆಗಮಿಸಿದರು. ಶ್ರೀಪಾದರಿಗೆ ಶ್ರೀಮಠದ ವ್ಯವಸ್ಥಾಪಕರಾದ ಆರ್ ಕೆ ವಾದೀಂದ್ರಾಚಾರ್ಯರು ಮಾಲಾರ್ಪಣೆ ಮಾಡುವ ಮೂಲಕ ಬರಮಾಡಿಕೊಂಡರು. ತದನಂತರ ಪರಮಪೂಜ್ಯ ಶ್ರೀ ಪಾದಾಂಗಳವರು ತಮ್ಮ ಅಮೃತ ಹಸ್ತದಿಂದ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಪ್ರಾರ್ಥಿಸಿ ದೀಪಗಳನ್ನ ಪ್ರಜ್ವಲಿಸಿ ಶ್ರೀಮನ್ಮೂಲ ರಾಮಚಂದ್ರ ದೇವರ ಮುಂಭಾಗದಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಿ ಭಕ್ತರಿಗೆ ಅನುಗ್ರಹ ಸಂದೇಶವನ್ನ ನೀಡಿ ಫಲಮಂತ್ರಾಕ್ಷತೆಯನ್ನ ಕೊಟ್ಟು ಆಶೀರ್ವದಿಸಿ ನಂತರ ಮಂತ್ರಾಲಯ ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸಿದರು.
ಪವಿತ್ರವಾದಂತಹ ದೀಪಾವಳಿಯ ಹಬ್ಬದ ಶುಭ ಸಂದರ್ಭ ಇಂದು ಜಲಪೂರ್ಣ ತ್ರಯೋದಶಿ ಎಂಬುದಾಗಿ ಶಾಸ್ತ್ರದಲ್ಲಿ ಈ ದಿನದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ನಾಳೆಯ ನರಕ ಚತುರ್ದಶಿಯ ಶುಭ ಪರ್ವಕಾಲಕ್ಕೆ ಪ್ರತಿಯೊಬ್ಬರೂ ಕೂಡ ಉಷಕಾಲದಲ್ಲಿ ನಾರಿ ಇದು ಅಭ್ಯಂಗನ, ಅದೇ ರೀತಿಯಾಗಿ ನಾರೀಕೃತ ನೀರಾಂಜನ, ವಿಶೇಷವಾದಂತಹ ಭಗವಂತನ ಭಗವಂತನ ಪೂಜೆ, ತುಳಸಿ ಗೋಪೂಜೆ ಇತ್ಯಾದಿಗಳನ್ನೆಲ್ಲವನ್ನು ಆಚರಿಸುವ ಮೂಲಕವಾಗಿ ನರಕ ಚತುರ್ದಶಿಯ ಹಬ್ಬವನ್ನ ಎಲ್ಲರೂ ಕೂಡ ಆಚರಿಸಬೇಕು. ತತ್ಪೂರ್ವಭಾವಿಯಾಗಿ ಇಂದು ಜಲಪೂರ್ಣ ತ್ರಯೋದಶಿ ಅಂತೇಳಿ ಈ ಲಭ್ಯವಿರುವಂತಹ ಜಲದಲ್ಲಿ ಪವಿತ್ರ ಪುಣ್ಯ ನದಿಗಳ ಸನ್ನಿಧಾನವನ್ನ, ವರುಣ ಮತ್ತು ಭಾಗೀರಥಿಯ ಸನ್ನಿಧಾನವನ್ನ ಚಿಂತನೆ ಮಾಡಿ ಪೂಜೆ ಮಾಡಿ ಅಲ್ಲಿಯ ಭಗವಂತನನ್ನ, ಆ ಜಲಸ್ಥ ಭಗವಂತನ ಭಗವದ್ರೂಪವನ್ನ ಸ್ಮರಣೆ ಮಾಡುವ ಮೂಲಕವಾಗಿ ಈ ಜಲಪೂರ್ಣ ತ್ರಯೋದಶಿಯ ಆಚರಣೆಯನ್ನು ಮಾಡಬೇಕು. ಅದರ ಅಂಗವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪ್ರಧಾನ ಶಾಖಾ ಮಠವಾದಂತಹ ಜಯನಗರದ ಐದನೇ ಬಡಾವಣೆಯಲ್ಲಿ ಇಂದು ಜಲಪೂರ್ಣ ತ್ರಯೋದಶಿ ನಿಮಿತ್ತವಾದಂತಹ ಗಂಗಾ ಭಾಗೀರಥಿ ಪೂಜೆ, ಅದೇ ರೀತಿಯಾಗಿ ವರುಣ ಪೂಜೆ, ಸಕಲ ನದಿಗಳ ಆವಾಹನೆ, ಪ್ರಾರ್ಥನೆ, ಪೂಜೆ ಇವುಗಳನ್ನು ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ದಿವ್ಯ ಸನ್ನಿಧಾನದಲ್ಲಿ ಶ್ರೀಮದ್ ಆಚಾರ್ಯರಿಂದ ಮೊದಲು ಮಾಡಿಕೊಂಡು ನಮ್ಮ ಗುರುಗಳ ತನಕ ಎಲ್ಲ ಗುರುಗಳ ದಿವ್ಯ ಸನ್ನಿಧಾನದಲ್ಲಿ ಇಲ್ಲಿ ನಾವು ಆಚರಿಸಿದ್ದೇವೆ. ಈ ದೀಪಾವಳಿಯ ಪೂರ್ವಭಾವಿ ಆಚರಣೆಯ ಒಂದು ಆಚರಣೆಯನ್ನ ಜಯನಗರದ ಬಡಾವಣೆಯಲ್ಲಿ ನಾವು ಮಾಡಿದ್ದೇವೆ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಕೂಡ ಸಜ್ಜಾಗಿ ಇದ್ದಾರೆ. ಸಜ್ಜನರು ಕತ್ತಲಿನ ಬಾಧೆಯಿಂದ ಬಳಲ್ತಾ ಇದ್ದಂತಹ ನರಕಾಸುರನ ಒಂದು ಸೆರೆಯಲ್ಲಿ ಸಿಲುಕಿರತಕ್ಕಂತಹ ಅವರನ್ನ ವಿಮುಕ್ತಿಗೊಳಿಸಿ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹಿಸಿರ್ತಕ್ಕಂತಹ ಪರಮ ಪವಿತ್ರವಾದಂತಹ ನರಕ ಚತುರ್ದಶಿ ಅಂದರೆ ನರಕಾಸುರನನ್ನು ಸಂಹಾರ ಮಾಡಿ ಸಜ್ಜನರನ್ನು ಉದ್ಧಾರ ಮಾಡಿರ್ತಕ್ಕಂತಹ ಶುಭ ಸಂದರ್ಭದ ಆಚರಣೆಯನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ದೀಪಾವಳಿ ಹಬ್ಬದ ಶುಭಾಶೀರ್ವಾದವನ್ನ ಸಮಸ್ತ ಸಜ್ಜನತೆ ಆಸ್ತಿಕವೃಂದ ಎಲ್ಲರಿಗೂ ಕೂಡ ನಾವು ಈ ಮೂಲಕವಾಗಿ ತಿಳಿಸ್ತಾ ಇದ್ದೇವೆ. ಹರಿವಾಯು ಗುರುಗಳು ವಿಶೇಷವಾಗಿ ಎಲ್ಲರನ್ನು ಅನುಗ್ರಹಿಸಿ ಅವರವರ ಜೀವನ ಜೀವನದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ಜೀವನದಲ್ಲಿ ಅಂಧಕಾರವನ್ನೆಲ್ಲವನ್ನು ಪರಿಹಾರ ಮಾಡಿ ಬೆಳಕಿನ ಕಡೆಗೆ ಕೊಂಡೊಯ್ದು, ಅಂದರೆ ಬೆಳಕು ಅಂತಂದರೆ ಬಾಹ್ಯವಾದಂತಹ ಬೆಳಕು, ಅದೇ ರೀತಿಯಾಗಿ ಜ್ಞಾನದ ಬೆಳಕಿನ ಮೂಲಕವಾಗಿ ಭಗವತ್ ತತ್ವದ ಅರಿವನ್ನು ಮೂಡಿಸಿ ಎಲ್ಲರನ್ನು ಅನುಗ್ರಹಿಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಹರಿವಾಯು ಗುರುಗಳ ಶುಭಾಶೀರ್ವಾದವನ್ನು ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಶರಣು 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 ಗುರು ಸಾರ್ವ.
ನರಕ ಚತುರ್ದಶಿ ಪ್ರಯುಕ್ತ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನಕ್ಕೆ ತೈಲ ಅಭ್ಯಂಜನವನ್ನ ನೆರವೇರಿಸಲಿದ್ದಾರೆ. ಈ ಜಲಪೂರ್ಣ ಹಬ್ಬದ ಸಂಭ್ರಮದ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಪಾದಾಂಗಳವರ ಪೂರ್ವಾಶ್ರಮದ ಮಾತೃಶ್ರೀಯವರಾದ ಶ್ರೀಮತಿ ಮಂಜುಳಾಬಾಯಿಯವರು ಮತ್ತು ಶ್ರೀ ಮಠದ ಹಿರಿಯ ವ್ಯವಸ್ಥಾಪಕರಾದ ಆರ್ ಕೆ ವಾದೀಂದ್ರಾಚಾರ್ಯರು ಉಪಸ್ಥಿತರಿದ್ದರು. ಜಲಪೂರ್ಣ ಹಬ್ಬದ ಸಂಭ್ರಮದಲ್ಲಿ ಶ್ರೀ ಮಠದ ಸಿಬ್ಬಂದಿಗಳು, ಭಕ್ತರು ಭಾಗವಹಿಸಿ ಶ್ರೀಗಳಿಂದ ಫಲಮಂತ್ರಾಕ್ಷತೆಯನ್ನ ಸ್ವೀಕರಿಸಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾದರು.